ಧಾರವಾಡ ಜಿಲ್ಲೆ ಕುಂದಗೋಳ ಸವಾಯಿ ಗಂಧರ್ವ ಸಭಾಭವನದಲ್ಲಿ ಕುಂದಗೋಳ ವಿಶ್ವಸ್ತ ಸಂಸ್ಥೆ ಹಾಗೂ ರಾಜ್ಯ ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಗುರುವರ್ಯ ಸವಾಯಿ ಗಂಧರ್ವರ ಎಪ್ಪತ್ಮೂರನೇ ಪುಣ್ಯತಿಥಿ ಅಂಗವಾಗಿ ಸೋಮವಾರ ರಾತ್ರಿ ಅಹೋರಾತ್ರಿ ಸಂಗೀತೋತ್ಸವ ಕಾರ್ಯಕ್ರಮ ಆರಂಭವಾಯಿತು. ಕೋಲ್ಹಾಪುರ ಕನೇರಿ ಮಠದ ಸಿದ್ಧಗಿರಿಯ ಅದೃಶ್ಯ ಕಾಡಸಿದ್ದೇಶ್ವರ ಶ್ರೀಗಳು ಹಾಗೂ ಶಿರಹಟ್ಟಿ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಅಹೋರಾತ್ರಿ ಸಂಗೀತಕ್ಕೆ ಚಾಲನೆ ನೀಡಿದರು. ಸವಾಯಿ ಗಂಧರ್ವ ರಾಷ್ಟ್ರೀಯ ಪುರಸ್ಕಾರ ಪಡೆದ ಅಶ್ವಿನಿ ಭಿಡೆ ದೇಶಪಾಂಡೆ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಶ್ವಿನಿ ಅವರು ಮರಾಠಿಯಲ್ಲಿ ಕೃತಜ್ಞತೆ ಸಲ್ಲಿಸಿದರು. ಅದೃಶ್ಯ ಕಾಡಸಿದ್ದೇಶ್ವರ ಶ್ರೀಗಳು ಮಾತನಾಡಿ, ಭಾರತೀಯ ಸಂಪ್ರದಾಯದ ಪ್ರತಿಯೊಂದರಲ್ಲೂ ಸಂಗೀತವು ಅಡಗಿದ್ದು, ಎಲ್ಲೆಡೆ ಸಂಗೀತ ತುಳುಕುತ್ತಿದೆ. ಆದರೆ ಡಿಜೆ ಸಂಗೀತದಿಂದ ಸಂಸ್ಕೃತಿ ಕೆಡುತ್ತಿದೆ ಎಂದು ವಿಷಾದಿಸಿದರು.
करता जास्त महत्वाची आहे.
ಭಾರತೀಯರಾಗಿ ಯಾರು ಹುಟ್ಟಿವಿ, ನಮಗೆ ತಿಳಿಲಿ ತಿಳಿದೇ ಇರಲಿ, ನಾವು ಸಂಗೀತ ಬಿಟ್ಟು ಬದುಕಾಕ ಸಾಧ್ಯ ಇಲ್ಲ. ಜೋಗಳ ಆಡ್ತಾರೆ ಮಕ್ಕಳನ್ನ ಮಲಗಿಸ್ಬೇಕಾದ್ರೆ, ಅದು ಸಂಗೀತದೊಂದಿಗೆ. ಯಾವುದೇ ಕಾರ್ಯಕ್ರಮಗಳು ತಗೋರಿ, ನಮ್ಮ ಸಂಗೀತದಿಂದ ಸಂಗೀತದಿಂದನೇ ಆರಂಭ ಆಕ್ಕಾವ. ಮಂತ್ರಗಳೆಲ್ಲ ನಮ್ಮ ಸಂಗೀತಮಯ ಆಗ. ಎಲ್ಲಿಲ್ಲ ಅಂತೀರಿ ಸಂಗೀತ ನಮ್ಮ ಜೀವನದೊಳಗೆ? ಎಲ್ಲದರಾಗೂ ಸಂಗೀತ. ಮಳೆ ಬರಲಿಲ್ಲ ಅಂತ ಸಂಗೀತ ಹಾಡಿ ಮಳೆ ತಂದರೆ, ಮೇಘ ಮಲ್ಹಾರ ಹಾಡಿ. ಗಾಯನದ ಜೊತೆಗೆ ವಾದನ ಆರಂಭ ಮಾಡಿದ ನಾರದ ಜಗತ್ತಿಗೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಂಥವನು ಸಂಗೀತದಲ್ಲಿ ನಾರದ ಅಂತ ಹೇಳ್ತಾರೆ. ಹಬ್ಬಗಳ ಹೆಸರನ್ನ ಕೆಡಿಸಿ ನಮ್ಮ ಸಂಸ್ಕೃತಿಯನ್ನೇ ಹಾಳು ಮಾಡಂಥವ್ರು. ಹಚ್ಚಬೇಡ ಡಾಲ್ಬಿ ಅಂತಂದ್ರು, ಆ ಹಂಗ್ಯಾಂಗ್ರಿ? ಒಂದೊಂದು ಕಾರ್ಯಕ್ರಮದಾಗ ಮೂರ್ ಮೂರು ಡಾಲ್ಬಿ ಅಂತ. ಹತ್ತು ಹನ್ನೆರಡು ವರ್ಷದ ಹುಡುಗರು ಕುಡಿಯಾಕ ಶುರು ಮಾಡ್ತಾವು. ಇದೆಂತದ್ರಿ? ಬಸವ ಜಯಂತಿ ಅಂತ ಜ್ಯೋತಿ ತರ್ತಿರ್ತಾವು, ಹಾಕೋತನ ಬರ್ತಾವ. ಅದನ್ನ ಸಜ್ಜನರು ಒಪ್ಕೊಳ್ಳುವಂಥದ್ದಲ್ಲ.
ಓ ಕುಂದಗೋಳ ಅಂದ್ರೆ ಆ ಗಾಯನ ನಡೀತೈತಲ್ಲ ಅದ ಕ್ಷೇತ್ರದವ್ರು ನನ್ನ ನಮ್ಮನ್ನು ಅಭಿಮಾನದಿಂದ ಮಾತಾಡ್ಸ್ತಾರೆ. ಆ ಅಭಿಮಾನಕ್ಕೆ ಪೂರಕವಾಗಿ ಏನು ಕಾರಣ ಅಂದ್ರೆ ತಾವೆಲ್ಲ ಈ ನಡೆಸ್ಕೊಂಡು ಬಂದಂಥ ಸಂಗೀತ ಉತ್ಸವ ಅಂತ ತಮಗೆಲ್ಲ ಹೇಳ್ತಾ ಅಂತ ತಮಗೆಲ್ಲ ಹೇಳ್ತಾರೆ. ನೀವು ಮಾಡೋ ಶ್ರಮಕ್ಕೆ ನಾವು ಏನೋ ಮಾಡಿದ್ರು ಕಡಿಮೆನೇ, ಯಾಕಂದ್ರೆ ಇದನ್ನ ಶ್ರಮ ಹಾಕ್ಬೇಕಂದ್ರೆ ಎಲ್ಲಾರನ್ನೂ ಕಟ್ಕೋಬೇಕು.
ಸವಾಯಿ ಗಂಧರ್ವರ ಒಂದು ಪುಣ್ಯಾರಾಧನೆ ಮಾಡೋದಕ್ಕೋಸ್ಕರ ಇಲ್ಲಿ ಸಂಗೀತಗಾರರು ನಾ ಮುಂದೆ ತಾ ಮುಂದೆ ಅಂತ ಬರ್ತಾರೆ. ನಮ್ಮ ಸಂಗೀತ ಕಾರ್ಯಕ್ರಮಕ್ಕೆ ಹತ್ತು ಸಾವಿರ ರೂಪಾಯಿ ತೊಗೊಂಡು ಮತ್ತೆ ನಮ್ಗೆ ಹೊಳ್ಳಿ ಕೊಟ್ಟು ಹೋಗ್ತಾರೆ ಬುದ್ಧಿ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನೇ ಇಸ್ವಿಯಿಂದ ಇಲ್ಲಿವರೆಗೂ ಕೂಡ ನಾವು ಈ ಒಂದು ಸಂಗೀತ ಕಾರ್ಯಕ್ರಮವನ್ನು ನಡೆಸ್ಕೊಂತ ಬಂದಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ.
ಆನಂದೀಶನ ಮರೆತು ಕಂದನಿನ ಬಂದಿಲ್ಲೋ ಈ ಭವದಿ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಶಾಸಕ ಎಂಆರ್ ಪಾಟೀಲ್ ಅವರು ಮಾತನಾಡಿ, ನಾವು ಸಂಗೀತ ಕಾರ್ಯಕ್ರಮಕ್ಕೆ ಸಹಕರಿಸುವುದು ಸಹಜ, ಆದರೆ ಈ ಕಾರ್ಯಕ್ರಮ ಆಯೋಜಿಸಿದ ವಿಶ್ವಸ್ತ ಸಂಸ್ಥೆಯವರ ಶ್ರಮ ಸಾಕಷ್ಟಿದ್ದು ಅವರ ಕಾರ್ಯ ಶ್ಲಾಘನೀಯ ಎಂದರು. ವಿಶ್ವಸ್ತ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಅರವಿಂದ್ ಕಟಿಗೆ ಅವರು ಮಾತನಾಡಿ, ಈ ವೇದಿಕೆಯಲ್ಲಿ ಸೇವೆ ಸಲ್ಲಿಸಲು ಅನೇಕ ಕಲಾವಿದರು ನಾ ಮುಂದು ತಾ ಮುಂದು ಎಂದು ಆಗಮಿಸಿ ತಮ್ಮ ಸಂಗೀತ ಸೇವೆ ಸಲ್ಲಿಸುತ್ತಾರೆ, ಅವರಿಗೆ ನಾವು ಆಭಾರಿ ಎಂದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಅನೇಕ ಕಲಾವಿದರಿಗೆ ವಿಶ್ವಸ್ತ ಮಂಡಳಿಯವರು ಗೌರವಿಸಿ ಸತ್ಕರಿಸಿದರು. ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಮಹನೀಯರನ್ನು ಗೌರವಿಸಿ ಸನ್ಮಾನಿಸಲಾಯಿತು.